ನವಲ್ಗುಂದದ ಭಕ್ತರು ನಾಗಲಿಂಗ ಅಜ್ಜನ ಕಡೆ ಬರ್ತಾರೆ. ಬಂದು ಅವ್ರನ್ನ ಕೇಳ್ತಾರೆ, ಹುಬ್ಬಳ್ಳಿಯೊಳಗೆ ಸಿದ್ಧಾರೂಢರು ಹೇಳಿ ಉದ್ಧಾರ ಮಾಡ್ತಾರಂತ, ಶಾಸ್ತ್ರ ಹೇಳ್ತಾರಂತ, ಪ್ರವಚನ ಹೇಳ್ತಾರಂತ, ನೀವು ನಮಗೆ ಎಂದೂ ಹೇಳಿಲ್ಲ, ನೀವು ನಮ್ಮನ್ನು ಶಾಸ್ತ್ರ ಹೇಳಿ ಉದ್ಧಾರ ಮಾಡ್ರಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಆವಾಗ ನಾಗಲಿಂಗ ಅಜ್ಜವ್ರು ಹೇಳ್ತಾರೆ, ನಾನು ಶಾಸ್ತ್ರ ಹೇಳ್ತೇನಪ್ಪ, ಅದಕ್ಕೇನಿಲ್ಲ, ಆದರೆ ನನ್ನ ಟೈಮಿಂಗ್ ಬೇರೆ ಐತಂತಾರೆ. ಎಷ್ಟ್ರಪ್ಪ ಟೈಮಿಂಗ್ ನಿಮ್ಮದು? ರಾತ್ರಿ ಹನ್ನೆರಡು ಗಂಟೆಯಿಂದ ಬೆಳಗಿನ ಮೂರು ಗಂಟೆ. ಆವಾಗ ಊರು ಮಂದಿ ಎಲ್ಲರೂ ಕೇಳಕ್ಕೆ ಬಂದಿರ್ತಾರ, ಖರೇ ಊರು ಮಂದಿ ಎಲ್ಲ ಬರೋದಿಲ್ಲ, ಬರೀ ನಾಲ್ಕು ಮಂದಿ ಮುದುಕ್ಯಾರ ಬರ್ತಾರೆ ರಾತ್ರಿ ಹನ್ನೆರಡು ಗಂಟೆಗೆ. ಆವಾಗ ನಾಲ್ಕು ಮಂದಿಗೆ ನಾಲ್ಕು ಹಗ್ಗ ತಯಾರು ಮಾಡಿಟ್ಟಿರ್ತಾನೆ ನಾಗಲಿಂಗಜ್ಜ. ನಾಲ್ಕು ಕಟ್ಟಿಗೆ ಕಂಬಕ್ಕೆ ಹಿಂದೆ ಕೈ ಕಟ್ಟಿ ಹಾಕಿ ಕೈಯಾಗ ಬಾರ್ಕೊಲ್ ಹಿಡ್ಕೊಂಡು ಶಾಸ್ತ್ರ ಹೇಳ್ತಾನ. ಯಾವಾಕೆರೆ ತೂಡಿಸ್ರಪ್ಪ ಅಂದ್ರೆ ನಿಮ್ಮನ್ನ ಚರ್ಮ ಸುಲಿತೇನೆ ಅಂತ ಹೇಳ್ತಾರೆ. ಯಾವಕ್ಕೆ ತೂಡಿಸ್ತಾಳೋ ಅವ್ರಿಗೆ ಚರ್ಮ ಸುಲಿಯೋ ಹಂಗೆ ಬಾರ್ಕೊಲ್ನಿಂದ ಹೊಡಿತಿರ್ತಾನ. ಮೂರು ಗಂಟೆ ಯಾವಾಗ ಆದಿತ್ತು ಯಾವಾಗ ಹೋದೆವು ಅಂತ ಅವ್ರು ಚಿಂತೆ ಮಾಡಿರ್ತಾರೆ. ಅವಾಗ ಮೂರು ಗಂಟೆ ಆದ್ಮೇಲೆ ಅವ್ರನ್ನ ಬಿಡ್ತಾನ, ಅವ್ರು ಓಡಿ ಹೋಗ್ಬಿಡ್ತಾರೆ. ಮರನೇ ದಿನ ಮತ್ತೆ ಕಾಕೊಂತ ಕೊಂಡಿರ್ತಾನ ನಾಗಲಿಂಗಜ್ಜ. ಆವಾಗ ಬರೀ ಒಬ್ಬಕ್ಕೆ ಬರ್ತಾಳ ಆಕಿ. ಬಂದ ಹಂಗೆ ಬಂದಿರೋದಿಲ್ಲ, ಒಂದು ದೊಡ್ಡದ ಖಾತಿ ಹಗ್ಗ ತೊಗೊಂಬಂದಿರ್ತಾಳೆ, ನೀರು ಜಗೋದು. ಇದನ್ನ ಯಾಕೆ ತಂದಿ ಅಂತ ಕೇಳ್ತಾರೆ. ನಿನ್ನೆ ನೀ ಕಟ್ಟಿದ ಹಗ್ಗ ಭಾಳ ಸಣ್ಣದಿತ್ತು, ನಿನ್ನ ಹೊಡೆತ ತಾಳಾರ್ದಕ್ಕೆ ನಾ ಕೈ ಬಿಚ್ಕೊಂಡಿದ್ನಿ, ಅದಕ್ಕೆ ಇಂಥ ಹಗ್ಗ ಕಟ್ಟಲ್ಲ, ನಾ ಎಷ್ಟು ಜಗ್ಗಿರು ಬಿಚ್ಚಿರಬಾರ್ದು, ಬೇಕಾದಷ್ಟು ಹೊಡಿ, ಬೇಕಾದಂಗೆ ಕಟ್ಟ, ಆದ್ರೆ ಇದೇ ಜನ್ಮ ಕಡಿದು ಮಾಡಿ ನನ್ನ ಅಂತ ಹೇಳಕಿ ಭಕ್ತಳ ಬೇಡಿದಾಗ ಆವಾಗ ಹೇಳ್ತಾರ ಅವರು, ಶಾಸ್ತ್ರ ಹೇಳಂತ ಹೇಳ್ಕಾರ ಊರು ಜನ ಕೇಳಕ್ಕೆ ಬಂದಿದ್ರ, ನಾ ಹೇಳಿದ ಟೈಮ್ ಕೊಟ್ಟ ಕೂಡಲೇ ನಾಲ್ಕು ಮಂದಿ ಬಂದ್ರೆ ಅದನ್ನೆಲ್ಲ ಮೀರಿಕ್ಯಾರ ತಡ್ಕೊಂಡ ಬಂದಕ್ಕೆ ನೀವು ಒಬ್ಬಕ್ಕೆ, ಅದಕ್ಕೆ ಭವಬಂಧನವನ್ನು ಗೆದ್ದಕ್ಕೆ ನೀವು ಒಬ್ಬಕ್ಕೆವಾ ಸಮಗಾರ ಭೀಮವ್ವ ಅಂತ ಹೇಳಿಕಾರ. ಎಲ್ಲಿ ಮಠ ನಾಗಲಿಂಗಜ್ಜನ ಚರಿತ್ರೆ ಉಳಿತೈತಿ ಅಲ್ಲಿ ಮಠ ಸಮಗಾರ ಭೀಮವ್ವನ ಚರಿತ್ರೆ ಅಜರಾಮರವಾಗಿ ಬೆಳಿತೈತಿ ಅಂಥೇಳಿ ಆಕಿಗೆ ಆಶೀರ್ವಾದ ಮಾಡಿ ಕಳಿಸ್ತಾರ ಅವರು ನಾಗಲಿಂಗಜ್ಜವರು. ಅವತ್ತಿನಿಂದ ಇವತ್ತಿನ ಮಠನೂ ಸಹಿತ ಸಿದ್ಧಾರೂಢರಿಗೆ ಹೆಂಗೆ ಗುರುನಾಥಾರೂಢರ ಶಿಷ್ಯರು, ಮಡವಾಳಜ್ಜಗೆ ಹೆಂಗೆ ಗಂಟೆಪ್ಪ ಶಿಷ್ಯ, ಗೋವಿಂದ ಭಟ್ರಿಗೆ ಹೆಂಗೆ ಶಿಶುನಾಳ ಶರೀಫ ಶಿಷ್ಯರ ಹಂಗೆ ನವಲಗುಂದದ ನಾಗಲಿಂಗಜ್ಜಗ ಸಮಗಾರ ಭೀಮವ್ವನ ಶಿಷ್ಯಳಕ್ಕಳ. ಅದಕ್ಕಾಗಿ ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ ಅಂತ ಹೇಳ್ಕಾರ ಶಂಕರಾಚಾರ್ಯ ಹೇಳಿದಂಗೆ ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಭಂಗವಯ್ಯ, ಸಂಘ ಎರಡುಂಟು ಒಂದು ಹಿಡಿ ಒಂದು ಬಿಡು, ಕೂಡಲ ಸಂಗನ ಶರಣರ ಅಂತ ಹೇಳ್ಕಾರ ಬಸವಣ್ಣವರು ಸಹಿತ ಸತ್ಸಂಗದ ಬಗ್ಗೆ ಹೇಳಿದರು. ಅದೇ ರೀತಿಯಾಗಿ ಕರಿಯ ನಿಟ್ಟರು ಅಲ್ಲಿ, ಸಿರಿಯ ನಿಟ್ಟರು ಅಲ್ಲಿ, ಹಿರಿದಪ್ಪ ರಾಜ್ಯವನ್ನಿಟ್ಟರು ಅಲ್ಲಿ, ನಿಮ್ಮ ಶರಣರ ಸುಳ್ಳು ನುಡಿಯೋಳು ಒಂದರಿಯ ನಿಟ್ಟರೆ ನಿಮ್ಮ ನೆತ್ತಾಕಾನ ರಾಮನಾಥ ಅಂತ ಹೇಳ್ಕಾರ ಜಡರ ರಾಶಿಮಯ್ಯನವರು ಸಹಿತ ಹೇಳಿದರು.
ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಘದಿಂದಲ್ಲದೆ ಬೀಜ ಮೊಳಕೆ ತೋರದು, ಸಂಘದಿಂದಲ್ಲದೆ ದೇಹ ಹುಟ್ಟದು. ಚನ್ನಮಲ್ಲಿಕಾರ್ಜುನ ದೇವ ನಿಮ್ಮ ಶರಣರ ಅನುಭಾವ ಸಾರದಿಂದಾನು ಪರಮಸುಖಿಯಾದನೆಯ ಅಂತೇಳಿ ಅಕ್ಕ ಮಹಾದೇವಿನ ಸಂಘದ ಬಗ್ಗೆ ಹೇಳ್ತಾಳ. ಅದಕ್ಕೆ ಕೋಡಗಲ್ಲಿನ ಮೇಲೆ ಮಾಡಿದ ತಪವು ಒಂದು ದಿನದ ಗುರು ಸೇವೆಗೆ ಸರಿಯಲ್ಲ, ಅನಂತ ಕಾಲ ಮಾಡಿದ ಗುರು ಸೇವೆಯು ಒಂದು ದಿನದ ಲಿಂಗ ಪೂಜೆಗೆ ಸರಿಯಲ್ಲ, ಅನಂತ ಕಾಲ ಮಾಡಿದ ಲಿಂಗ ಪೂಜೆ ಒಂದು ದಿನ ಬಡಿಸಿದ ಜಂಗಮ ತೃಪ್ತಿಗೆ ಸರಿಯಲ್ಲ, ಅನಂತ ಕಾಲ ಬಡಿಸಿದ ಜಂಗಮ ತೃಪ್ತಿಯು ಒಂದು ಕ್ಷಣದ ನಿಮ್ಮ ಶರಣರ ಅನುಭವಕ್ಕೆ ಸರಿಯಲ್ಲ ಕಾಣ ಕೂಡಲ ಚನ್ನ ಸಂಗಮ ದೇವ ಅಂತ ಹೇಳ್ಕಾರ ಉಳವಿ ಚನ್ನಬಸವಣ್ಣನವರು ಹೇಳ್ತಾರೆ. ಅದಕ್ಕೆ ಸತ್ಸಂಗಕ್ಕೆ ಬಹಳ ವಿಶೇಷವಾದಂಥ ಮಹತ್ವ ಐತಿ. ಯಾರು ಸತ್ಸಂಗವನ್ನು ಮಾಡ್ತಾರ ಅವರೊಳಗಿದ್ದಂಥ ಸಂಶಯ ಅಳಿತೈತಿ. ಸಂಶಯ ಅಳಿತಪ್ಪ ಅಂತಂದ್ರೆ ಅವ ಸುಖಿ ಆಗ್ತಾನೆ. ಎಲ್ಲರೂ ಸುಖ ಬೇಕಂತ ಹೇಳ್ತಾರಷ್ಟೆ, ಆದ್ರೆ ಸುಖ ಬರೋದು ಯಾವಾಗ ಅಂತಂದ್ರೆ ಸಂಶಯ ಕಳ್ಕೊಂಡಾಗ. ಕಣ್ಣಾಗ ಹಳ್ಳಿರಬಾರ್ದಂತ, ಕಾಲಾಗ ಮುಳ್ಳಿರಬಾರ್ದಂತ. ಕಣ್ಣಾಗಿನ ಹಳ್ಳ ತಕ್ಕೊಂಡಾಗ ಸಮಾಧಾನ ಆಗ್ತೈತಿ, ಕಾಲಾಗಿನ ಮುಳ್ಳು ತಕ್ಕೊಂಡಾಗ ಹೆಂಗೆ ಸಮಾಧಾನ ಆಕತ್ತಲ್ಲ ಹಂಗೆ ಮನುಷ್ಯನೊಳಗೆ ಸಂಶಯ ಇತ್ತಂದ್ರೆ ಸಮಾಧಾನ ಇರೋದಿಲ್ಲ. ಆ ಸಂಶಯ ಅನ್ನೋ ಮುಳ್ಳನ್ನು ತೆಗೆಯೋದು ಯಾವ್ದಪ್ಪ ಅಂದ್ರೆ ಸತ್ಸಂಗ. ಅದಕ್ಕೆ ಸತ್ಸಂಗದೊಳಗೆ ಗುರು ಏನು ಮಾಡ್ತಾನೆ, ನಮಗೆ ಎಲ್ಲ ವಿಚಾರಗಳನ್ನು ತಿಳಿಸಿ ಹೇಳಿ ಹೇಳಿ ನೀ ಏನದೀಪ, ನಿಂದ ಏನು ಅವಸ್ಥೆ ಅಂತ ಹೇಳಿ ತಿಳಿಸಿ ಹೇಳಿ ನಮಗೇನು ಮಾಡ್ತಾನಂದ್ರೆ ನಮ್ಮನ್ನು ಮನುಷ್ಯರಿದ್ದವರನ್ನು ಮಹಾದೇವನನ್ನಾಗಿ ಮಾಡ್ತಾನೆ. ಅದಕ್ಕೆ ನೀ ಮುಕ್ತನಾಗಬೇಕು, ಕೈವಲ್ಯ ಧಾಮವನ್ನು ಹೊಂದಬೇಕು, ನೀ ನಿಜವಾದ ಸುಖಿ ಆಗ್ಬೇಕಂದ್ರೆ ಅನೇಕ ಮೆಟ್ಟಲುಗಳದಾವ. ಅದರೊಳಗೆ ಒಂದನೇ ಮೆಟ್ಟಲು ಯಾವುದಪ್ಪ ಅಂದ್ರೆ ಸತ್ಸಂಗ. ಅದಕ್ಕಾಗಿ ಸತ್ಸಂಗವನ್ನು ಮಾಡು. ಸಮಗಾರ ಭೀಮವ್ವ ಕಸ ಹೊಡಿತಿದ್ಲು ಊರೆಲ್ಲ, ನಾಗಲಿಂಗಜ್ಜ ಸಾಕ್ಷಾತ್ ಪರಮೇಶ್ವರಿ ಅವತಾರಣ ಇದ್ದ. ಆದ್ರೂ ಸಹಿತ ಯಾರೂ ಅವನು ಮಾತಾಡಿಸ್ಲಿಲ್ಲ. ಆದ್ರೆ ಸಮಗಾರ ಭೀಮವ್ವನ ಮನುಷ್ಯನೊಳಗೆ ಏನೋ ಇವ್ರನ್ನ ಮಾತಾಡಿಸ್ಬೇಕನ್ನೋ ಭಾವನೆ ಬಂತು. ಸಮಗಾರ ಭೀಮವ್ವ ಏನೋ ಇವರು ಸೇವಾ ಮಾಡ್ಬೇಕನ್ನೋ ಭಾವನೆ ಬಂತು. ಆಕಿ ಅಲ್ಲಿ ಸತ್ಸಂಗ ಮಾಡಿದ್ಲ. ಒಂದು ಕ್ಷಣ ಆಕಿ ಸತ್ಸಂಗ ಮಾಡಿದ್ರ ಫಲ. ಒಂದು ದಿವಸ ಆರಾಮಿಲ್ಲ ಅಂತ ಹೇಳ್ಕಾರ ಜ್ವರ ಬಂದು ಮಲ್ಕೊಂಡಾಗ ಊರು ಜನ ಬಂದಿಕಾರ ಯಾರವರು ಇವರು ತಿಂತ್ರಿ ಮೌನೇಶ್ವರ ಗುಡಿ ಒಳಗೆ ಮಲ್ಕೊಂಡಿರ್ತಾರ. ಮೌನೇಶ್ವರನ ದರ್ಶನ ತಗೊಂಡು ಹೊಕ್ಕಾರ ಹೊರತಾಗಿ ನೀವು ಯಾರ್ರಿಪ್ಪ, ನಿಮ್ಗೆ ಏನಾಗೈತೆ ಅಂತ ಯಾರೂ ಕೇಳೋದಿಲ್ಲ ನವಲಗುಂದದ ಮಂದಿ. ಆದ್ರೆ ಭೀಮವ್ಗ ತಡ್ಕೊಳಕ್ಕಾಗೋದಿಲ್ಲ. ಯಪ್ಪ ಏನಾಗೈತೆ ನಿಮ್ಗೆ ಅಂತ ಕೇಳಿದ ಕೂಡಲೇ, ಯವ್ವ ಈ ಊರಾಗ ಎಲ್ಲರೂ ಸತ್ತಾರ ಅಂತೇಳಿ ತಿಳಿದಿದ್ನಿ, ನೀವು ಒಬ್ಬಕ್ಕೆರೆ ಜೀವಂತ ಅದಿ ಬಿಡು ಅಂತ ಹೇಳಿಕಾರ ಆಕಿ ಹೇಳಿ ಆಕಿಗೆ ಏನು ಮಾಡ್ತಾನಂದ್ರೆ ತನ್ನ ಶಿಷ್ಯಳ ಅಂತ ಹೇಳಿಕಾರ ಆಗಿಂದಾಗ ಆಕಿನ ಸ್ವೀಕಾರ ಮಾಡಿದ. ಅವನ್ನ ಶಿಷ್ಯರಾಗ್ಬೇಕಂತ ಹೇಳಿಕಾರ ಎಷ್ಟೋ ವರ್ಷ ತಪಸ್ಸು ಮಾಡಿದವ್ರಿಗೆ ಸಿಕ್ಕಿಲ್ಲ. ಆದ್ರೆ ಬರೀ ಒಂದು ಕ್ಷಣ ಸತ್ಸಂಗ ಅಂದ್ರೆ ಆಕಿ ಮಾತಾಡಿಸಿದ್ರ ಫಲವಾಗಿ ಆಕಿ ಜನ್ಮನ ಪಾವನಾಗಿಕ್ಯಾರ ನಾಗಲಿಂಗಜ್ಜನ ಜೊತೆ ಅಜರಾಮರವಾಗಿ ಉಳಿಯುವಂಥ ಭಾಗ್ಯ ಸಿಕ್ತದಕ್ಕಾಗಿ ಸತ್ಸಂಗ ಮಾಡ್ರಿ. ಸತ್ಸಂಗದಿಂದ ವಿಶೇಷ ಐತಿ. ದೇವಿ ಒಳಗ, ದೇವರೊಳಗ, ಹರಿಹರ ಬ್ರಹ್ಮಾದಿ ಒಳಗ ಯಾರೊಳಗನು ಭೇದ ಭಾವ ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ಒಂದಂತೇಳಿ ತಿಳಿರಿ. ಆ ಹೊರಗಿದ್ದಂಥ ದೇವರು ಒಳಗೆ ಕಾಣಬೇಕು. ಒಳಗೆ ಕಾಣ್ಬೇಕಂತಂದ್ರೆ ಮತ್ತಲ್ಲಿ ಸತ್ಸಂಗನ ಬೇಕು. ಆ ಸತ್ಸಂಗದ ದಾರಿ ಹೇಳ್ತೈತಿ ನಮಗೆ ಹೆಂಗೆ ಕಾಣ್ಬೇಕು ಪಾವನ.
ಯಾವ ಸಾಧನೆ ಮಾಡಬೇಕು, ಹೆಂಗೆ ನಡ್ಕೋಬೇಕು ಅಂತ ಹೇಳಿ ಕಥೆ ಹೇಳ್ತೈತೆ. ಅದಕ್ಕೆ ಸತ್ಸಂಗ ಮಾಡೋದ್ರಿಂದ ಸಮಗಾರ ಭೀಮವ್ವ ಹೆಂಗೆ ಪರಮಾತ್ಮನ ಸ್ವರೂಪನ ಆಗಿ ಮುಕ್ತಳಾಗಿ ಹೋದ್ಲು. ಅದಕ್ಕೆ ಆದಷ್ಟು ಸತ್ಸಂಗ ಮಾಡ್ಕೊಂತಿದ್ರೆ ಒಳ್ಳೇದು.